ಹೋಗ್ಬೇಕು ಅಥವಾ ಸ್ಟೇಷನ್ಗೆ ಹೋಗ್ಬೇಕು ಹೋಗ್ಬೇಕು ಅಂತ ಗೊತ್ತಾಗದಂತೆ ಅವ್ರು ಮೊದಲು ಸ್ಟೇಷನ್ಗೆ ಹೋಗ್ತಾರಂತೆ. ಸ್ಟೇಷನ್ಗೆ ಹೋದಾಗ ಅಲ್ಲಿರುವಂಥ ಠಾಣಾಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಹೇಳುವುದೆಂತಂದ್ರೆ, ನೋಡಿ ನಿಮಗೆ ಇಲ್ಲಿ ಹಲ್ಲೆ ಆಗಿರೋದ್ರಿಂದ ನೀವು ಫಸ್ಟ್ ಹಾಸ್ಪಿಟ್ಲ್ಗೆ ಹೋಗಿ, ನಾವು ಅಲ್ಲಿ ಬಂದು ಸ್ಟೇಟ್ಮೆಂಟ್ ತಗೋತೀವಿ ಅಂತ ಹೇಳ್ತಾರಂತೆ ಪೊಲೀಸ್ನವರು. ಅದ್ರ ಪ್ರಕಾರ ಅವರು ನಾರಾಯಣಪ್ಪ ಅವರು ಹಾಸ್ಪಿಟ್ಲ್ಗೆ ಹೋಗ್ತಾರೆ. ಒ ಪಿ ಡಿಗೆ ಹೋದಾಗ ಅಲ್ಲಿ ಒಂದು ಇನ್ಸಿಡೆಂಟ್ ನಡೀತದೆ. ಅದು ಬಹಳ ನಮ್ಮ ವಿಷ್ಣು ಅವರು ಹೇಳೋ ಪ್ರಕಾರ ಮತ್ತು ಕೆಲವರು ಆ ಇನ್ಸಿಡೆಂಟ್ ಆದ ಮೇಲೆ ನಮ್ಮ ವಕೀಲರ ಮಿತ್ರರು ಒಬ್ಬರು ಮೋಹನ್ ಅಂತ ಹೋಗ್ತಾರೆ. ಅವರ ಬಿದ್ದಂಥ ಸ್ಥಿತಿ ಎಷ್ಟು ಒಂದು ಅಮಾನುಷವಾಗಿತ್ತು. ಆ ಕಾಲನ್ನು ಕಟ್ಟಾಕಿ ಅವ್ರನ್ನ ಹಲ್ಲೆ ಮಾಡಿ ಕಾಲನ್ನ ತಿರುಚಿ ಕ ತಲೆಗೆ ಗಾಯ ಆಗಿ ಒಡೆದಿದ್ರು. ಇದನ್ನೆಲ್ಲ ಅಲ್ಲಿ ಇರುವಂಥ ಏನು ಒಂದು ಫುಟೇಜ್, ಅಂದರೆ C C T V T V footage ಅದರಲ್ಲೂ ಸಹ ರೆಕಾರ್ಡ್ ಆಗಿರುತ್ತೆ ಸರ್. ಅದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಪೊಲೀಸರು ಸಹ ಇದ್ರು, ಆದರೂ ಸಹ ಅಸಹಾಯಕರಾಗಿ ನಿಂತಿದ್ರು. ನಾನು ಇನ್ಸಿಡೆಂಟ್ ಆದ್ಮೇಲೆ ಹೋದೆ. ಅಲ್ಲಿ ಹೋದಾಗ ಏನಾಯ್ತು ಅಂತ ಹೇಳಿದ್ರೆ ಸರ್, ಅವ್ರು ಬಿದ್ದಿದ್ದ ಸ್ಥಿತಿ ನೋಡಿದ್ರೆ ಸುಮಾರು ನಾಲ್ಕರಿಂದ ಐದು ಜನ ಅವ್ರ ಮೇಲೆ ಹಲ್ಲೆ ಮಾಡಿ ಕಾಲನ್ನು ಕಟ್ಟಾಕಿ ತಿರುಚಿ ಅದನ್ನು ಫ್ರಾಕ್ಚರ್ ಥರ ಮಾಡಿದ್ದಾರೆ. ಮತ್ತು ತಲೆಗೆಲ್ಲ ಗಾಯ ಆಗಿತ್ತು ಅವ್ರಿಗೆ. ನಾನು ಹೋಗಿ ನನಗೆ ಬಹಳ ನೋವಾಯಿತು. ಯಾರು ಯಾರು ಅಂತ ನೋಡಿದಾಗ ಯಾರೂ ಅದನ್ನ ಎತ್ತಿರಲಿಲ್ಲ. ನಾನೇ ಹೋಗಿ ಅವ್ರನ್ನೇ ಒಂದು ಆರೈಕೆ ಮಾಡಿ ಅವ್ರನ್ನ ಈಚೆಗೆ ತಗೊಂಬಂದು ಅವ್ರಿಗೆ ಹಾಸ್ಪಿಟ್ಲ್ ಸೇರ್ಸಕ್ಕೆ ನಾನು ಸಹಾಯ ಮಾಡಿದೆ. ಮತ್ತೆ ಅವ್ರ ಮಗನಿಗೆ ನಾನು ವಿಷ್ಣುಗೆ ಫೋನ್ ಮಾಡಿ ತಿಳಿಸಿ ಅವ್ರು ಬಂದು ಮತ್ತೆ ಪೊಲೀಸರೆಲ್ಲ ಸ್ಟೇಟ್ಮೆಂಟ್ ತೊಗೊಂಡೋದ್ರು. ಆ ಒಂದು ಬಿಸಿಯಲ್ಲಿ ಅವರು ಸ್ಟೇಟ್ಮೆಂಟ್ ಕೊಡುವಾಗ ಯಾವ ರೀತಿ ಸ್ಟೇಟ್ಮೆಂಟ್ ಕೊಟ್ಟರು ಗೊತ್ತಿಲ್ಲ ಸರ್. ಅಲ್ಲಿ ನೋಡಿದ ಇನ್ಸಿಡೆಂಟ್ ಬ ಒಂಥರ ಕ್ರೂರವಾಗಿ ನಡ್ಕೊಂಡಿದ್ದಾರೆ ಆ ವ್ಯಕ್ತಿಗಳು. ಆದ್ಮೇಲೆ ಹಲ್ಲೆ ಮಾಡಿದಂಥ ವ್ಯಕ್ತಿಗಳು ಬಹಳ ಕ್ರೂರವಾಗಿ ನಡ್ಕೊಂಡಿದ್ದಾರೆ ಅನ್ನೋದನ್ನ ನನ್ನ ಗಮನಕ್ಕೆ ತಂದಿದ್ರು. ಹಂಗಾಗಿ ನಾನು ಇವತ್ತು ಎಲ್ಲರ ಪರವಾಗಿ, ನಮ್ಮ ವಕೀಲರ ಸಂಘದ ಪರವಾಗಿ ನಾನು ತಮ್ಮ ಮಾಧ್ಯಮ ಮಿತ್ರರ ಮುಂದೆ ಒಂದು ಹೇಳಿಕೆ ಕೊಡ್ತಾ ಇದ್ದೀನಿ. ಆದರೆ ಕ್ಲಾರಿಫಿಕೇಶನ್ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಮಾಧ್ಯಮ ಮಿತ್ರರಿಗೆ ಯಾವ ರೀತಿ ತಪ್ಪು ಮಾಹಿತಿ ಅಂತ ಗೊತ್ತಿಲ್ಲ. ನಮ್ಮ ವಕೀಲರ ಮಿತ್ರರು ಹೇಳಿರೋ ಪ್ರಕಾರವಾಗಿ ಅದು ಯಾವುದೋ ಒಂದು ಲೋಕ ಅದಾಲತ್ ಅವ್ರಿಗೆ ಕೇಸ್ ಇತ್ತು, ಅದರ ಬಗ್ಗೆ ಲೋಕ ಅದಾಲತ್ ಕೇಸ್ ಇತ್ತು, ಅದ್ರ ಬಗ್ಗೆ ನಾರಾಯಣಪ್ಪ ಅವರು ಅವ್ರ ಕಚೇರಿಗೆ ಹೋಗಿದ್ರು, ಸುನೀಲ್ ಅನ್ನೋರ ಕಚೇರಿಗೆ ಹೋಗಿದ್ರು. ಅವರು ಕೇಸ್ ಇಬ್ರಿಗೂ ನಡೀತಾ ಇತ್ತು. ಆ ಕಚೇರಿಗೆ ಹೋಗಿ ರಾಜಿ ಮಾಡ್ಕೊಳ್ಳುವ ಗಲಾಟೆ ಮಾಡಿದಂತ ಬಿಂಬಿಸಿ ಮಾಧ್ಯಮ ಮಿತ್ರಗಳಿಗೆ ಒಂದು ಮಾಹಿತಿ ತಪ್ಪಾಗಿ ಕೊಟ್ಟಿದ್ದಾರೆ. ಈ ರೀತಿ ಅದು ತಪ್ಪು ಸಂದೇಶ ಆಗಬಾರ್ದು. ಇಲ್ಲಿ ಏನು ಇನ್ಸಿಡೆಂಟ್ ಆಗಿದೆ ಅದ್ರ ಬಗ್ಗೆ ಏನೇ ಆಗಲಿ ವಿಚಾರ ಮಾಡಿ ಯಾರು ತಪ್ಪಿದೆ ಯಾರನ್ನು ಕುಲಂಕುಷ ಮಾಡಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾದ್ರೆ ಪೊಲೀಸವರು ಒಂದು ಇದು ಇರುವಂಥದ್ದು ವ್ಯವಸ್ಥೆ, ಕಾನೂನು ವ್ಯವಸ್ಥೆ. ಆದರೆ ಕಾನೂನು ವ್ಯವಸ್ಥೆ ಬೇರೆ ರೀತಿ ತಿರುಚಿ ಆಗೋದಾಗ ಅನ್ಯಾಯಕ್ಕೊಳಗಾದವನು ಅನ್ಯಾಯಕ್ಕೆ ಒಳಗಾಗ್ತಾನೆ ಇರ್ತಾನೆ ಸಮಾಜದಲ್ಲಿ, ಅದು ಯಾರೇ ಆಗಿರ್ಬೋದು. ಇಲ್ಲಿ ನಿರತ.
ವೃತ್ತಿನಿರತ ವಕೀಲರ ವೃತ್ತಿನಿರತ ವಕೀಲರ ವಿರುದ್ಧ ಆಗಿರುವಂತಹ ಸುನಿಲ್ ಮತ್ತು ಅವರ ಸಂಗಡಿಗರು ಮಾಡಿರುವಂತಹ ಕೃತ್ಯವನ್ನು ಖಂಡಿಸಿ ಇವತ್ತು ನಾವು ನಮ್ಮ ನ್ಯಾಯಾಲಯದ ಕಲಾಪಗಳಿಂದ ಹೊರಗೂಡಿ ಹೊರಗೂಡಿದ್ದೀವಿ. ಯಾಕಂದ್ರೆ ಒಂದು ಅವರಿಗೆ ನಾವು ಗೌರವ ಸಲ್ಲಿಸಬೇಕಾಗಿದೆ. ಇದನ್ನ ಯಾಕಂದ್ರೆ ವೃತ್ತಿಪರ ವೃತ್ತಿ ನಿರತವಾದ ವಕೀಲರ ಮೇಲೆ ಹಲ್ಲೆ ಆಗಿರೋದ್ರಿಂದ ಇದನ್ನು ಖಂಡಿಸಿ ಇವತ್ತು ನ್ಯಾಯಾಲಯದ ಕಲಾಪಗಳಿಂದ ನಾವು ಹೊರಗುಳಿದಿದ್ದೀವಿ. ಇಬ್ರು ಒಂದು ಕ್ಲಾರಿಟಿ ಕೊಡ್ತೀನಿ. ಯಾಕಂತ ಹೇಳಿದ್ರೆ ಈ ವಕೀಲರು ಅಂತ ಹೇಳ್ಕೊಂಡು ಬೇರೆ ರೀತಿ ಬೇರೆ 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 ಕೆಲಸ ಮಾಡ್ಕೊಂಡಿರ್ತಾರೆ, ಕೆಲವರೆಲ್ಲ ಬೇರೆ ವೃತ್ತಿ ಮಾಡ್ತಾ ಇರ್ತಾರೆ. ಇಲ್ಲಿ practising and non practising advocate ಅಂತ ಬಂದಾಗ ಇಲ್ಲಿ practising advocate is N Narayanappa. So Sunil ಅನ್ನೋರು ಅಫ್ಕೋರ್ಸ್ ಕ್ಲಾರಿಟಿ ನಾನು ಹೇಳ್ತಾ ಇದ್ದೀನಿ, ಅವರು ನಮ್ಮ ಸಂಘದಲ್ಲಿ ಸದಸ್ಯರಾಗಿದ್ದಾರೆ, ಆದರೆ ಅವರು ನಾನ್ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್, ವೃತ್ತಿ ನಿರತ ವಕೀಲ ವೃತ್ತಿ ನಿರತ ವಕೀಲರಲ್ಲ ಅವರು. ಅದನ್ನ ಬೇರೆ ರೀತಿ ಮಿಸ್ಯೂಸ್ ಮಾಡ್ಕೊಂಡು ಹೋಗೋದು ಸರಿ ಇಲ್ಲ. ಅದು ಮತ್ತೆ ಬೇರೆ ಇನ್ಯಾವುದನ್ನ ವೃತ್ತಿಯಲ್ಲಿದ್ದರೆ ಅದನ್ನು ನಾವು ಮಿಸ್ಯೂಸ್ ಮಾಡ್ಕೋಬಾರ್ದು. ಯಾಕಂದ್ರೆ ಸಮಾಜಕ್ಕೆ ನಾವೆಲ್ಲ ಒಳ್ಳೆ ಸಂದೇಶ ಕೊಡುವುದು. ಸೊ ಇದು ಬೇರೆ ರೀತಿ ಮಾಡಿ ಬೇರೆ ಬೇರೆ ರೀತಿಯಾಗಿ ಆ ಸಮಾಜಕ್ಕೆ ತಪ್ಪು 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 ಸಂದೇಶ ಹೋಗಿ ಬೇರೆ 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 ರೀತಿ ಮಾತಾಡ್ಕೊಳಕ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ನಾನು ನಮ್ಮ ಒಂದು ವಕೀಲರ ಸಂಘದ ಪರವಾಗಿ ನಾನು ಇವತ್ತು ಆ ಏನ್ ನಾರಾಯಣಪ್ಪ ಅವರ ವಿರುದ್ಧ ಆ ಒಂದು ಕೃತ್ಯ ನಡೆಸಿದ್ದಾರೆ, ಅವ್ರು ಯಾರೇ ಆಗಿರ್ಬೋದು, ಆ ಕೃತ್ಯದಲ್ಲಿ ಭಾಗಿಯಾಗಿದ್ದವರು ಎಲ್ಲರ ಮೇಲೂ ಕ್ರಮ ಪೊಲೀಸ್ನವ್ರು ತಗೊಳ್ತಾರೆ, ಎಫ್ I R ಹಾಕ್ತಾರೆ. ಹಂಗೆ ಬಂದಾಗ ನಮ್ಮ ವಕೀಲರ ಸಂಘದ ಸದಸ್ಯರು ಯಾರೂ ಸಹ ಅವರ ಪರ ವಕಾಲತ್ತು ವಹಿಸ್ ವಹಿಸಬಾರ್ದು ಅಂತ ಹೇಳಿ ನಾವೆಲ್ಲರಿಗೂ ಮನವಿ ಸಹ ಮಾಡಿದ್ದೀವಿ.
ಹತ್ರ ತಿಳ್ಕೊಂಡ ವಿಷಯ ಮತ್ತು ನಾನು ತಿಳ್ಕೊಂಡ ವಿಷಯ ಹೇಳ್ತೀನಿ. ಸೊ ಮೊದಲನಾಗಿ ನಮ್ಮ ತಂದೆಯವರು ಬೋವಿ ನಗರಲ್ಲಿ, ಅಲ್ಲಿ ಏನು ಗಾಂಧಿನಗರದಿಂದ ಲೆಫ್ಟ್ ಸೈಡ್ ಹೋದರೆ ಬೋವಿ ನಗರಲ್ಲಿ, ಅಲ್ಲಿ ನಮ್ಮ ತಂದೆಯವರ ಸ್ನೇಹಿತರ ಆಫೀಸ್ ಇದೆ. ಆ ಆಫೀಸಿಗೆ ಅವ್ರ ಮೇಲೆ ಆಫೀಸಲ್ಲಿದ್ದಾಗ bike two wheeler bike park ಮಾಡಿ ಅಲ್ಲಿ ಇರ್ತಾರೆ. ಅವಾಗ ಒಂದು ಮಧು ಅನ್ನೋರು ಜೆ ಸಿ ಬಿ ಡ್ರೈವರು ಅವ್ರು ಬಂದು ಮೇಲೆ, ಸರ್ ನಿಮ್ಮ ಗಾಡಿ ಇದೆ, ಗಾಡಿ ತೆಗಿ ಅಂತ ಜೋರು ವಾಯ್ಸಿಂದ ಹೇಳ್ತಾರೆ. ಅದಕ್ಕೆ ನಾವು ಆಯ್ತು ಒಂದು ಎರಡು ನಿಮಿಷ ತಡಿಯಪ್ಪ ಬಂದು ಎತ್ತೀನಿ ಅಂತ ಹೇಳ್ತಾರೆ. ಆ ಎರಡು ನಿಮಿಷ ತಡೀದಿರ ಮೀನ್ ಮೀನ್ ಟೈಮ್ ಅವ್ರು ಹೋಗಿ ಅವರ ಓನರ್ ಯಾರ ಜೆ ಸಿ ಬಿ ಓನರ್ ಅಂತ ಸುನಿಲ್ ಅವ್ರನ್ನ ಕರ್ಕೊಂಬರ್ತಾರೆ. ಸುನಿಲ್ ಅವ್ರ ಏಕದಮ್ ಹೋಗಿ ಮೇಲೆ ಹತ್ತಿ, ಏ ನಿಮ್ಮ ಅಪ್ಪಂದ ರೋಡ್ ಎತ್ತೋ ಗಾಡಿ ಅಂತ ಇವರೇ ಪ್ರೊವೊಕೇಶನ್ ಮಾಡ್ತಾರೆ. ಏನು ಜಗಳ ಕಿತ್ಕೊಳ್ಳೋದೆಲ್ಲ ಏನು ಮಾಡಿದ್ರೆ ಪ್ರೀ ಪ್ಲ್ಯಾನ್ ಆಗಿ ಒಂದು ಪ್ರೊವೊಕೇಟಿವ್ ಮೋಟಿವ್ ಇಂದ ಜಗಳ ಕಿಲ್ತಾರೆ. ಜಗಳ ಕಿತ್ತು ಎತ್ತೋ ಗಾಡಿನೇ ನಿಮ್ಮ ಅಪ್ಪಂದಲ್ಲ ರೋಡು ಅಂತ. ಆದ ಆಕಸ್ಮಿಕ ನಮ್ಮ ತಂದೆನ ಕೋಪದಿಂದ ಏನ್ ನಿಮ್ಮ ಅಪ್ಪಂದೇನಲ್ಲ ರೋಡು ಅಂತ ಹೇಳಿದ್ದಾರೆ. ನಿಮ್ಮ ಅಪ್ಪಂದಲ್ಲ ರೋಡು ಅಂದಾಗ ಅವರು ಹಾಗೆ ಕೈ ಮಾಡಿದ್ದಾರೆ. ಫಸ್ಟ್ ಇವರು ಸುನಿಲ್ ಅವರವರೇ ಕೈ ಮಾಡಿದ್ದಾರೆ. ಏನು ಮುನ್ಸಿಪಲ್ ಅಧ್ಯಕ್ಷರು ಇವರು, ಅವರು ಕೌನ್ಸಿಲರ್, ಆ ಕೌನ್ಸಿಲರು ಇವರೇ ಕೈ ಮಾಡಿದ್ದಾರೆ. ಇವರೇ ಕೈ ಮಾಡಿದಾಗ ಮತ್ತೆ ಅವರು ಇಮಿಡಿಯೇಟ್ ಕಾಲ್ ಮಾಡಿ ಒಂದು ನಾಲ್ಕೈದು ಜನ ಕೆಳಗಡೆ ವೆಯ್ಟ್ ಮಾಡ್ತಿದ್ರು. ಅವ್ರನ್ನ ಕಾಲ್ ಮಾಡಿ ಮೇಲೆ ಕರೆಸಿ ಇದೆಲ್ಲ ನಡೆದಿರೋ ಆಫೀಸಲ್ಲಿ.
ಅವ್ರು ಏನು ಮೇಲೆ ಅವ್ರ ಆಫೀಸ್ ಇತ್ತು, ನಮ್ಮ ಸ್ನೇಹ ನಮ್ಮ ತಂದೆಯವ್ರ ಸ್ನೇಹಿತರ ಆಫೀಸ್ ಇತ್ತು. ಆಫೀಸ್ನಲ್ಲಿ ಘಟನೆ ನಡೆದಿರೋ ಘಟನೆ ಇದೇನು ಪಬ್ಲಿಕ್ ರೋಡ್ನಲ್ಲಿ ಎಲ್ಲಿ ನಡೆದಿಲ್ಲ, ಆಫೀಸ್ನಲ್ಲಿ ಘಟನೆ. ಅಲ್ಲಿ ಹೊಡೆದಿದ್ದಾರೆ, ಅಲ್ಲಿ ಚೇರ್ ಬೀಳ್ತಾ ಹಲ್ಲೆ ಮಾಡಿದ್ದಾರೆ. ಅಲ್ಲಿಂದ ನಮ್ಮ ತಂದೆಯವರು ಗಾಯ ಏನು ಮೂಗಿಗೆ ತಲೆಗಳ ಗಾಯ ಆಗಿರುತ್ತೆ. ಅಲ್ಲಿಂದ ಆಸ್ಪತ್ರೆಗೆ ಹೋಗಿರ್ತಾರೆ. ಆಸ್ಪತ್ರೆಗೆ ಹೋದಾಗ ಹಿಂದೆ ಹಿಂಬಾಲಿಸ್ಕೊಂಡು ಬಂದು ಹಿಂದೆ ಹಿಂಬಾಲಿಸ್ಕೊಂಡು ಬಂದು ಅಲ್ಲಿ ಹಾಸ್ಪಿಟ್ಲಲ್ಲಿ ಏನು ಏನು ಟ್ರೀಟ್ಮೆಂಟ್ ನಮ್ಮ ತಂದೆಯವ್ರ ಚಿಕಿತ್ಸೆ ತೊಗೊಳ್ತಾ ತೊಗೊಳ್ತಾ ಇದ್ರು, ಅಲ್ಲಿಂದ ಎಳ್ಕೊಂಬಂದು ಹೊರಗಡೆ ಎಳ್ಕೊಂಬಂದು ಹೊರಗಡೆ ಕಾಲನ್ನ ಕಟ್ಟಾಕಿ ಹೊಡೆದಿರ್ತಾರೆ. ಆಗ ಅಲ್ಲಿ ನಮ್ಮ ನಮ್ಮ ಮೋಹನ್ ಅನ್ನೋರು ನಮ್ಮ ಕೊಲೀಗು ಅವ್ರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಈ ಥರ ವಿಷಯ ಆಗಿದೆ ಬಂದಾಗ ಅಲ್ಲಿವರೆಗೂ ನಂಗೆ ಗೊತ್ತಿಲ್ಲ. ಅಲ್ಲಿ ಹೋದಾಗ ನಮ್ಮ ತಂದೆಯವ್ರಿಗೆ ತೀವ್ರವಾಗಿ ಹೊಡೆದಿರ್ತಾರೆ. ತೀವ್ರವಾಗಿ ಹೊಡೆದು ಅವ್ರು ಚಿಕಿತ್ಸೆ ತೊಗೊಳ್ತಾರೆ. ಇವ್ರು ಏನು ಸುನಿಲ್ ಅವರು ಏನೂ ಗಾಯ ಆಗಿರಲ್ಲ, ಏನೂ ಗಾಯ ಆಗಿರಲ್ಲ, ಆರಾಮಾಗಿರ್ತಾರೆ. ಅಷ್ಟಿಗೆ ಅವರಷ್ಟು ಒಂದು ಐವತ್ತು ಮೂವತ್ತು ಅರವತ್ತು ಜನ ಅವ್ರು ಸೇರಿದ್ರು. ಅವ್ರ ಜನ ಈ ಕಡೆ ನಮ್ಮ ತಂದೆಯವ್ರ ಕಡೆ ಒಂದು ಇಬ್ಬರು ಮೂರು ಜನ ಇದ್ರು. ಇದನ್ನು ತಪ್ಪಿಸ್ಲಿಕ್ಕೂ ಅಲ್ಲಿ ಯಾರು ಬಂದಿಲ್ಲ. ಅಲ್ಲಿ ಪ್ರತ್ಯಕ್ಷವಾಗಿ ಎಲ್ಲ ಡಾಕ್ಟರ್ಸ್ ಅಲ್ಲ, ಡಾಕ್ಟರ್ಸ್ ಇಂಟರ್ಮೀಡಿಯೇಟ್ ಹೇಳಿ ಸರ್ ಅಲ್ಲಿ ಗಲಾಟೆ ಆಗ್ತಾದೆ ಬನ್ನಿ, ಅಲ್ಲಿ ಯಾರು ಪೊಲೀಸರು ಇರ್ತೀರಾ, ಇದು ನಡೆಯೋದು. ಮತ್ತೆ ನನಗೆ ಬೇಜಾರು ವಿಷಯ ಅಂದರೆ ನಾನು ಅಲ್ಲಿ ಹೇಳಿದೆ, ನಮ್ಮ ತಂದೆಯವರು ಹೇಳಿದ್ರು ಈ ಥರ ಆಗಿದೆ ಅಂತ. ಬಟ್ ಏನಾದ್ರೆ ನ್ಯೂಸ್ನಲ್ಲಿ ಒನ್ ಸೈಡ್ ಬಂದಿದೆ, ಮತ್ತೆ ಬೇರೆ ರೀತಿಯಿಂದ ಬಂದಿದೆ. ಆ್ಯಕ್ಚುಯಲ್ ಫ್ಯಾಕ್ಟ್ ನಡೆದಿದ್ದು ಅಲ್ಲೇನೋ ಏನೋ ಅದಾಲತ್ತಲ್ಲಿ ರಾಜಿ ಆಗಿಲ್ಲ, ನಾವೇ ಹೋಗಿ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ ಅಂತ ಗಲಾಟೆ ಮಾಡೋ ಥರ ಒನ್ ಸೈಡಲ್ಲಿ ನ್ಯೂಸಲ್ಲಿ ಬಂದಿದೆ. ಆ್ಯಕ್ಚುಯಲ್ ಫ್ಯಾಕ್ಟೇ ನಡೆದಿದ್ದು. ಸೊ ಅದರಿಂದ ನಾನು ಒಂದು ಲೆಟರ್ ಮುಖಾಂತರ.
ಯಾವುದೋ ಒಬ್ಬ ಲಾಯರ್ ಮೇಲೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಯಾವುದೇ ಒಂದು ವಿಷಯದ ಬಗ್ಗೆ ನಿಮ್ಗೆ ಸುಳ್ಳು ಮಾಹಿತಿ ಕೊಟ್ಟಾಗ ನೀವು ಅದನ್ನು ಪರಿಶೀಲನೆ ಮಾಡಿಬಿಟ್ಟು ನೀವು ವರದಿ ಸಲ್ಲಿಸಬೇಕು ಅಂತ ಮನವಿ ಮಾಡ್ಕೊಳ್ಳಿ ಸರ್. ಇದ್ರ ಮೇಲೆ ಯಾರೋ ಒಬ್ರು ಇರ್ತಾರೆ, ಯಾರೋ ಒಬ್ರು ಕೆಲವರು ವಕೀಲರ ಹತ್ರ ಅಮೌಂಟ್ ಕೊಡಬೇಕು, ಅದು ಕೊಡಬೇಕು, ಇದು ಕೊಡಬೇಕು, ಇಲ್ಲಿಗೆಲ್ಲ ಕೊಡಬೇಕು, ನಾನು ಪೇಪರ್ಗೆ ಹಾಕ್ಸ್ತೇನೆ ಅಂತ ಹೇಳ್ತಾರೆ. ಅವರು ಸುಳ್ಳು ಮಾಹಿತಿಗೆ ಎಲ್ರಿಗೂ ಪ್ರಚಾರ ಮಾಡ್ತಾರೆ. ಅದನ್ನು ಪರಿಶೀಲನೆ ಮಾಡಿ ಮಾಡ್ಬೇಕು ಸರ್ ಅಂತ ಮನವಿ ಮಾಡ್ತೀನಿ. ಇನ್ಸಿಡೆಂಟ್ ಆದಾಗ ಸರ್ ಇವ್ರನ್ನ ಕಾಲ್ ಕಟ್ಟಾಕ್ಬಿಟ್ಟು ತಳ್ಳಿಬಿಟ್ಟಿದ್ದಾರೆ ನಾರಾಯಣ ನಾರಾಯಣಪ್ಪನ ಹೊಡೆದ್ಬಿಟ್ಟು. ಅಲ್ಲಿ ಇವರು ಪೊಲೀಸರು ಇದ್ದಾರೆ, ಅಲ್ಲಿ ಪೊಲೀಸರು ಇಬ್ರು ಇದ್ದಾರೆ. ಕಾಲ್ ಕಟ್ಟಿ ತೊಳೆದ್ಬಿಟ್ಟು ಅವ್ನು ಬಿದ್ದೋಗಿದ್ದಾನೆ ಅನ್ಕಾನ್ಸಿಯಸ್ ಆಗಿ. ಅವಾಗ ಮೋಹನ್ ಹೋದಾಗ ಪೊಲೀಸರು ಪಕ್ಕದಲ್ಲಿದ್ದಾರೆ, ಕಾ ಇವನ ಮೋಹನ್ ಹೋಗಿ ಹಗ್ಗ ಬಿಚ್ಚಿದ್ದಾನೆ. ಇದು ಯಾವುದೇ ಒಂದು ವರದಿಯಲ್ಲೂ ಬಂದಿಲ್ಲ. ಇದು ನಿಜವಾಗಿ ಅಲ್ಲಿ ಏನು ನಡೀತಿದೆಯೋ ಅದು ನೀವು ವರದಿಯಲ್ಲಿ ಯಾವುದೂ ವರದಿ ವರದಿ ಬಂದೇ ಇಲ್ಲ.
ಅದಕ್ಕೆ ಸಿ ಸಿ ಕ್ಯಾಮ್ರಾ proceedings ತಾವು ತಗೊಳ್ಬೇಕು ಸರ್.
ಅದು C C camera proceedings ಮಾಡಿಬಿಟ್ಟು ಅದನ್ನು ತಾವು ವರದಿ ಮಾಡಬೇಕು ಅಂತ ಕೇಳ್ಕೊಡ್ತಾ ಇದ್ದೀವಿ ಸರ್.
ಈಗ ಇತ್ತೀಚೆಗೆ ಬಂದಿರತಕ್ಕಂಥ ನಮ್ಮ ಇನ್ಫಾರ್ಮೇಶನ್ ಪ್ರಕಾರ ನಾರಾಯಣಪ್ಪ ಅವರು ಕೊಟ್ಟಂಥ ದೂರಿನ ಮೇಲೆಗೆ ತ್ರೀ ಟ್ವೆಂಟಿ ತ್ರೀ ಅಂದರೆ ಕೈಗಳಿಂದ ಹಲ್ಲೆ ಮಾಡಿದಾಗ ಆಗ್ಬೋದಾದಂಥ ಗಾಯಗಳಿಗೆ ಏನು ಬರುತ್ತೋ sections three twenty three five nought four five nought six ಆಗಿದೆ. ಬಟ್ ಆ್ಯಕ್ಚುಲಿ ನಾರಾಯಣಪ್ಪ ಅವ್ರಿಗೆ ಮೂಳೆ ಮುರಿತ ಆಗಿ ಸರ್ಜರಿ ಇವತ್ತು ಆಗ್ತಾ ಇದೆ ಅಂತ ವಿಷಯ ತಿಳಿದು ಬಂದಿದೆ. ಅದಕ್ಕೆ ಸಹ ಸಂಬಂಧಪಟ್ಟಂಥ ಸೂಕ್ತ ಕಲಮುಗಳನ್ನ ಅಳವಡಿಸಿ ಅವರಿಂದ ಮರು ಹೇಳಿಕೆ ಪಡ್ಕೊಂಡು ಸೂಕ್ತ ಕ್ರಮ ಸೆಕ್ಷನ್ಸ್ನ ಅಳವಡಿಸಿ ಮತ್ತು ಎಫ್ ಐ ಆರ್ಗೆ ಅಡಿಷನಲ್ ಸ್ಟೇಟ್ಮೆಂಟ್ ಸಾಹೇಬ್ರ ಜೊತೆ ಪರ್ಮಿಷನ್ ತಗೊಂಡು ಸಪ್ಲಿಮೆಂಟ್ರಿ ರಿಪೋರ್ಟ್ ಸಬ್ಮಿಟ್ ಮಾಡಬೇಕು ಅಂತ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರ ಹತ್ರ ನಾನು ಕೇಳ್ಕೊಂಡೆ.
ಅದೇ ಸರ್, ತ್ರೀ not seven ಅದು ಅಟ್ರಾಕ್ಟ್ ಆಗಬೇಕು.
ನೋಡಿ, ಅವ್ರು ಏನಿದೆ
ಯಾಕೆಂದ್ರೆ
ಸರ್ ಇದೆ ಸರ್.
ಅವ್ರು
ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಸನ್ಮಾನ್ಯ ಪತ್ರಕರ್ತರಿಗೆ ಎಲ್ರಿಗೂ ನಮಸ್ಕಾರ. ಆ ದಿನ ನಾನು ಠಾಣೆಯಲ್ಲಿ ಇರಲಿಲ್ಲ, ಒಂದು ತ್ರೀ ಸೆವೆಂಟಿ ಸಿಕ್ಸ್ ಕೇಸಲ್ಲಿ ಹೊರಗಡೆ ಇದ್ದೀನಿ. ಪಿ ಎಸ್ ಎ ರಾಜಣ್ಣ ಮತ್ತು I O assistant ಅಲ್ಲಿಗೆ ಹೋಗಿದ್ದರು. ಇಬ್ಬರದು ಸಹ ವಿತ್ ವಿಡಿಯೋ ರೆಕಾರ್ಡಿಂಗು, ಡಾಕ್ಟರ್ ಹತ್ರ ಫಿಟ್ ಫಾರ್ ಸ್ಟೇಟ್ಮೆಂಟ್ ಒಂದು, ಆಮೇಲೆ ಬಿಫೋರ್ ಡಾಕ್ಟರ್ ಅಂತ ಒಂದು ವರದಿ ಮೇರೆಗೆ ಕೊಟ್ಟಿದ್ದರು. ಇಬ್ಬರದು ಸಹ ವಿಡಿಯೋ ರೆಕಾರ್ಡಿಂಗ್ ಆಗಿದೆ. ಅದೇ ದಿನ ಸನ್ಮಾನ್ಯ C D Y S P sir ಕೂಡ ಸ್ಪಾಟ್ಗೆ ಭೇಟಿ ನೀಡಿದರು, ಸ್ಥಳಕ್ಕೆ ಮತ್ತು ಹಾಸ್ಪಿಟ್ಲಿಗೆ. ಹಾಸ್ಪಿಟ್ಲಲ್ಲಿ ಇಬ್ಬರೂ ಇರಲಿಲ್ಲ. ನಾರಾಯಣಪ್ಪ ಸಾಹೇಬರು ಅವರು ಇದಕ್ಕೆ ಹೋಗಿದ್ದರು. ಆಮೇಲೆ ನಾವು ಅವರಿಗೆ ನಮ್ಮ O P head constable S C one ಕೂಡ ಅವ್ರ ಸಹಾಯಕ್ಕಾಗಿ ಕೂಡ ಕಳಿಸಿರ್ತೀವಿ. ಅದಾದ ನಂತರ ಅವ್ರು ಏನು ಹೇಳಿಕೆಯನ್ನು ಕೊಟ್ಟಿರ್ತಾರೋ ಹೇಳಿಕೆ ಮೇರೆಗೆ ದೂರು ದಾಖಲಾಗಿದೆ. ಈಗಲೂ ಸಹ ಈಗ ಸಾರ್ ಹೇಳಿದ ಪ್ರಕಾರ, ಎಲ್ಲರೂ ಹೇಳಿದ ಪ್ರಕಾರ ಅವ್ರು ಏನು ಮರು ಹೇಳಿಕೆ ಕೊಡ್ತಾರೋ ಅದರಂತೆ ನಾನು ದೂರು ದಾಖಲು ಮಾಡ್ತೀನಿ. ಆಮೇಲೆ ನಮ್ಮ ಹಾಸ್ಪಿಟ್ಲಲ್ಲಿ ಯಾವುದೇ ರೀತಿ ಇದು ಕಾಲಿಗೂ ಏಟಾಗಿರೋದ್ರ ಬಗ್ಗೆ ಅವರು ಮಾಹಿತಿ ನೀಡಿಲ್ಲ. ಖುದ್ದು ನಾರಾಯಣಪ್ಪ ಸಾಹೇಬರೇ, ಒಂದು ಅಡ್ವೊಕೇಟ್ ನಾರಾಯಣಪ್ಪ ಸಾಹೇಬರು ಏನು ಹೇಳಿಕೆ ಕೊಟ್ಟಿದ್ದಾರೋ ವಿಡಿಯೋ ರೆಕಾರ್ಡಿಂಗ್ ನಮ್ಮ ಹತ್ರ ಇದೆ, ಅದು ತನಿಖೆಯಲ್ಲಿದೆ. ಮತ್ತು ಗುಪ್ತವಾಗಿ ಬೇಕಾದರೂ ನೋಡ್ಬೋದು. ವಕೀಲ ಸಂಘ ಅಧ್ಯಕ್ಷರು ಯಾರಾದರೂ ಬಂದು ತಮಗೆ ಕಾಪಿ ಕೊಡೋಕ್ಕಾಗೋದಿಲ್ಲ. ವಿಡಿಯೋ ರೆಕಾರ್ಡಿಂಗ್ ನಾನು ಠಾಣೆಯಲ್ಲಿ ತಮ್ಮೆಲ್ಲರ ಮುಂದೆ ತೋರಿಸ್ತೀನಿ, ಎಲ್ಲರೂ ಸಭೆ ಮುಂದೆ ತೋರ್ಸೋಕ್ಕಾಗೋದಿಲ್ಲ. ನಾರಾಯಣಪ್ಪ ಸರ್ ಏನು ಹೇಳಿದಾರೋ ಅದೇ ರೀತಿ ನಾವು ಪ್ರಕರಣ ದಾಖಲಾಗಿರ್ತದೆ. ಈಗ ತದನಂತರ ಈ ಥರ ಆಗಿದೆ ಅಂತ ಗೊತ್ತಾಗಿದೆ. ಅದರ ಪ್ರಕಾರ ತಾವು ಏನು ಬಯಸ್ತಿರೋ ಅಥವಾ ಅದನ್ನು ಸನ್ಮಾನ್ಯ ನ್ಯಾಯಾಲಯದಲ್ಲಿ ಆದೇಶವನ್ನು ಪಡ್ಕೊಂಡು ಮುಂದಿನ ಕ್ರಮ ನಾನು ಅದು ತಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದ್ರ ಪ್ರಕಾರ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಕೇಸ್ ದಾಖಲಾಗಿದೆ. ಅದ್ರ ಪ್ರಕಾರ ಏನು ಆರೋಪಿಗಳಿದ್ದಾರೆ ಅವರನ್ನು ಕೂಡಲೇ ಬಂಧಿಸಬೇಕಂತೇಳಿ ಸಂಘದ ವತಿಯಿಂದ ನನ್ನ ಮನವಿ.
ಖಂಡಿತ ಮಾಡಿ.
ಸಣ್ಣ ವಿಚಾರ, ನಮ್ಮ ವಕೀಲರ ಮಿತ್ರರ ಹೇಳಿದ ಹೇಳಿರುವಂಥ ಹೇಳಿಕೆಯಂತೆ ಅವರು ವಾಹನ, ದ್ವಿಚಕ್ರ ವಾಹನ ನಿಲ್ಲಿಸಿರ್ತಾರೆ. ಅಲ್ಲಿ ಬಂದು ಒಬ್ಬ ಅಪರಿಚಿತ ವ್ಯಕ್ತಿ ವಾಹನ ತೆಗಿ ಅಂತ ಹೇಳ್ತಾರಂತೆ. ಅವರು ಅದನ್ನೇ ದೊಡ್ಡ ಇಶ್ಯೂ ಮಾಡಿಕೊಂಡು ಅದನ್ನು ಮುಂದಕ್ಕೆ ತಗೊಂಡೋಗಿ ಒಂದು ಘಟನೆ ನಡೀತೆ. ಬಟ್ ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಅಲ್ಲಿಗೆ ನಾವೇನಾದರೂ ಕರೆದು ಮಾತಾಡೋಂಥ ಒಂದು ಅವಕಾಶವೂ ಇತ್ತು. ಅದನ್ನು ಬಿಟ್ಟು ಮತ್ತೆ ಅವರು ಹಾಸ್ಪಿಟ್ಲಿಗೆ ಚಿಕಿತ್ಸೆಗೆ ಹೋದಲ್ಲಿ ಆಸ್ಪತ್ರೆಗೆ ಹೋಗಿ ಬೇರೆಯವ್ರನ್ನ ಕರ್ಕೊಂಡೋಗಿ ದೌರ್ಜನ್ಯ ಮಾಡಿ ಕಾಲು ಕಟ್ಟಿ ಹೊಡೆದಿರೋಂಥದ್ದು ಇದು ವಕೀಲ ವೃತ್ತಿಗೆ ಅವಮಾನ ಅವಮಾನ ಮಾಡ್ದಂಗೆ, ಎಲ್ಲ ವಕೀಲರಿಗೂ ಸೇರಿದ ಅವಮಾನ ಆದಂಗೆ. ಇಲ್ಲಿ ಎರಡೂ ಎರಡನೇ ಮಾತು ಏನಂದರೆ, ಇಲ್ಲಿ ನೂರ ಎಂಬತ್ತು ಜನ ನಮ್ಮ ಸಂಘದಲ್ಲಿ ಸದಸ್ಯರಿರ್ತಾರೆ. ಇಲ್ಲಿ ತನಕ ವೃತ್ತಿನಿರತ ವಕೀಲರಲ್ಲಿ ಚುನಾವಣೆ ಬರುತ್ತೆ ಹೋಗುತ್ತೆ, ಬಟ್ ಅಂಥ ಅಚಾತುರ್ಯ ಘಟನೆಗಳು ಯಾವುದೂ ನಡೆದಿಲ್ಲ, ಮನಸ್ತಾಪಗಳು ಬಂದಿಲ್ಲ. ಬಟ್ ಇಲ್ಲಿ ನಾವು ಆಗಿ ಇರುವಂಥ ಸುಮಾರಷ್ಟು ಎಲ್ಲ ಜನಾಂಗದ ನನ್ನ ಮಿತ್ರರು ಇಲ್ಲಿ ವಕೀಲರಾಗಿದ್ದಾರೆ. ಇಲ್ಲಿ ಒಂದೇ ಜಾತಿ ಕಪ್ಪು ಕೋಟ್ ಅನ್ನೋದು ಒಂದು ಮಾತ್ರ ನಮಗೆ ಗೊತ್ತಿದೆ. ಇಲ್ಲಿ ತನಕ ಅದು ಯಾರಿಗೂ ಯಾರೂ ಹಂಚ್ಕೊಂಡಿಲ್ಲ, ಅದ್ರ ಬಗ್ಗೆ ಮಾತಾಡಿಲ್ಲ. ಈಗ ಅನಾ ಆಕಸ್ಮಿಕವಾಗಿ ಒಬ್ಬ ವ್ಯಕ್ತಿಯಿಂದ ಇದು ಸೃಷ್ಟಿಯಾಗಿದೆ. ಆ ವ್ಯಕ್ತಿ ಕೂಡ ಇಲ್ಲಿ ಮುಂದೆ ಸಂಘದ ಸದಸ್ಯರಾಗಿದ್ದರು. ಈಗ ಅದನ್ನು ನಾವು ಸಂಘದ ಸದಸ್ಯರು ಅಂತ ಪರಿಗಣಿಸ್ಲಿಕ್ಕೆ ಆಗಲ್ಲ ಅಂತ ಈಗಾಗಲೇ ಒಂದು ರೆಸಲ್ಯೂಷನ್ನು ಪಾಸಾಗಿದೆ. ಕಾರಣ ಏನಂದರೆ, ಒಂದು ಅವರು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಎರಡನೇದು ಪ್ರಸ್ತುತ ಪುರಸಭೆ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಮೂರನೇದಾಗಿ ವಕೀಲ ವೃತ್ತಿ ಮಾಡ್ತಾ ಇದ್ದಾರೆ. ಅಂದಮೇಲೆ ಅಡ್ವೊಕೇಟ್ ಆಗ್ತದೆ. ವಕೀಲಿ ವೃತ್ತಿ ಕಾಯ್ದೆ ನಿಯಮಗಳ ಪ್ರಕಾರವಾಗಿ ವಕೀಲ ವೃತ್ತಿ ಮಾಡುವಲ್ಲಿ ಬೇರೆ ಯಾವುದೇ ಉದ್ದಿಮೆ ಮಾಡಬಾರ್ದು, ಅದು ಮಾಡಿದ್ರೆ ತಪ್ಪು ಅಂತ ಹೇಳ್ಬಿಟ್ಟು ಕಾನೂನಲ್ಲಿದೆ. ಆ ಕಾನೂನು ನಮ್ಮ ವಕೀಲರ ಪ್ರಮಾಣ ವಚನ ಬೋಧನೆ ಮಾಡುವಲ್ಲಿ ಅದನ್ನು ಅವ್ರಿಗೆ ಬೋಧಿಸಿರ್ತಾರೆ, ಅವ್ರಿಗೂ ಗೊತ್ತಿದೆ. ಬಟ್ ಇದನ್ನು ದುರುಪಯೋಗ ಮಾಡ್ಕೊಂಡಿರೋದ್ರಲ್ಲಿ ಎರಡು ಮಾತಿಲ್ಲ. ಇದನ್ನು ಬಳಸ್ಕೋಬಾರ್ದಾಗಿತ್ತು, ಅವರು ಜಾತಿನ ಬಳಸ್ಕೊಂಡಿದ್ದಾರೆ. ಇದರಲ್ಲಿ ನಮ್ಮ ವಕೀಲರ ಸಂಘದ ವತಿಯಿಂದ ಎಲ್ಲರೂ ಸಹ ಒಕ್ಕೊರಳಿನಿಂದ ಯಾರು ವೃತ್ತಿನಿರತ ವಕೀಲರಿದ್ದಾರೋ ಎನ್ ನಾರಾಯಣಪ್ಪರವರಿಗೆ ನಮ್ಮ ಎಲ್ಲ ಸಹಕಾರ ಇದೆ. ಎರಡನೇದಾಗಿ ಮುಂದಿನ ದಿನಗಳಲ್ಲಿಯೂ ಅಷ್ಟೇ, ಎಲ್ಲರೂ ಈಗ ಏನು ಒಪ್ಪಿಗೆ ಕೊಟ್ಟಿದ್ದಾರೆ ಅದರ ಮುಖಾಂತರ ನಾನು ಅಧ್ಯಕ್ಷನಾಗಿ ನಾನು ನಡೆ ಮುಂದೆ ನಡೀತೇನೆ ಹೊರತು ಯಾವುದೇ ಇದಕ್ಕೆ ದೌರ್ಜನ್ಯಕ್ಕೆ ಒತ್ತಡಕ್ಕೆ ನಾನು ಮಣೆ ಅಂತನಲ್ಲ. ಈಗಾಗಲೇ ಏನು ರೆಸಲ್ಯೂಷನ್ ಆಗಿದೆ ಅದ್ರ ಪ್ರಕಾರ.